ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕರ್ಣನ ಹಾವಳಿ ಅಬ್ಬರಿಸ್ತಾ ಇದೆ. ಅದಕ್ಕೆ ನಳಿನ ಹಾಗೆ ಗ್ರೀಷ್ಮ ಇಬ್ಬರು ಕೂಡ ತಲ್ಲಣಗುಟ್ಟಿರುವುದಂತೂ ಖಂಡಿತ ನಿಜ. ಮಾಡಿದೊಣ್ಣು ಮಹಾರಾಯ, ಕಸದ ರಾಶಿಯಲ್ಲಿ ಫೋನ್ ಹುಡ್ಕೋ ಕರ್ಮ ಯಾರಿಗೆ ಬೇಕಪ್ಪ ಈ ಕರ್ಮಕಾಂಡ. ಅದ್ರ ಜೊತೆಗೆ ಇಲ್ಲಿ ರಾಜೇಂದ್ರ ಅವರು ಅಂದರೆ ಕರ್ಣನ ತಂದೆ ಹಾಗೆ ಅವರ ತಾಯಿ ಅನುರಾಧಾನೆ ಅನ್ನೋದು 100% ಗ್ಯಾರಂಟಿ. ಇಬ್ಬರ ಮುಖಾಮುಖಿಯಾಗಿ ಕತೆಗೆ ಒಂದು ಭಾರಿ ಟ್ವಿಸ್ಟ್ ಸಿಗ್ತಾ ಇದೆಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರು ಕೂಡ ಮೊಬೈಲ್ ಹುಡುಕ್ತಿದ್ದಾರೆ ಹುಡುಕ್ತಿದ್ದಾರೆ, ಬಟ್ ಮೊಬೈಲ್ ಎಲ್ಲೂ ಕೂಡ ಕಾಣಿಸ್ತಿಲ್ಲ. ತಕ್ಷಣ ಈ ಕಡೆ ಕರ್ಣಂಗೆ ನೆನಪಾಗತ್ತೆ ಅಲ್ಲಿ ನಳಿನ ಆಂಟಿ ಬಂದದ್ದು, ಜೊತೆಗೆ ಅದೇ ಒಂದು ಟೇಬಲ್ ಹತ್ರ ಇದ್ದದ್ದು, ಆಮೇಲೆ ಕಸ್ಬಿಸಿ ಆಗಿದ್ದು, ಜೊತೆಗೆ ಅಮ್ಮ ಮಗಳು ಬದಲಾವಣೆ ಜಗದ ನಿಯಮ ಅಂತ ಜಬರ್ದಸ್ತಾಗಿ ಮಾತಾಡಿದ್ದು ಎಲ್ಲವೂ ಕೂಡ ಕರ್ಣಂಗೆ ನೆನಪಾಗ್ಬಿಡುತ್ತೆ. ಇವರೇ ಏನೋ ಕಿತಾಪತಿ ಮಾಡಿರಬೇಕು ಅಂತ ಖಂಡಿತ ಕರ್ಣಂಗೆ ಗೊತ್ತಾಗ್ಬಿಡುತ್ತೆ. ನಂತರ ಈ ಕಡೆ ಗ್ರೀಷ್ಮ ಅಂತೂ, ಏನಮ್ಮ ಮಾಡಿದೆ ನೀನು, ಏನು ಮಾಡೋಕೆ ಹೋಗಿ ಏನು ಮಾಡಿದ್ಯಾ ನೀನು, ನನಗೆಲ್ಲನೂ ಕೂಡ ಮಾಡಿಬಿಡ್ತೀನಿ ಹಾಗೆ ಹೀಗೆ ಅಂತ ಕಚ್ಕೋತಿದ್ದೆ, ಆದರೆ ಇದೇನಾ ನೀನು ಮಾಡ್ಕೊಂಡು ಬಂದಿರೋದು ಅಂತ ಹೇಳಿದಾಗ ಆಲ್ರೆಡಿ ಹೆದರ್ಕೋತಾ ಇದ್ದೀನಿ ಅವ್ನು ಏನು ಮಾಡ್ತಾನೆ ಅಂತ. ಇಲಿ ಹುಡ್ಕೋಕೆ ಹೋಗಿ ಹುಲಿ ಬಾಲಕ್ಕೆ ಸಿಕ್ಬಿದ್ದಾಗ ಆಯಿತು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಹುಲಿ ಬೋನ್ಗೆ ಸಿಕ್ಕಾಕೊಂಡಂಗೆ ಆಗ್ಬಿಟ್ಟಿದೆ. ನೀನು ಬೇರೆ ಈ ರೀತಿ ಮಾತಾಡಬೇಡ ಅಂದಾಗ ಏನಮ್ಮ ಮಾಡೋದು, ಖಂಡಿತ ಒಂದು ವಿಡಿಯೋ ಇಟ್ಕೊಂಡು ಮತ್ತೆ ಎದುರಿಸ್ತಾನೆ, ಖಂಡಿತ ಕರ್ಣ ವಿಡಿಯೋನ ತೋರಿಸೇ ತೋರಿಸ್ತಾನೆ, ಮುಗೀತು ನನ್ನ ಕತೆ, ಏನು ಮಾಡೋದು ಅಂತ ಹೆದರ್ಕೋತಿರ್ಬೇಕಿದ್ರೇ ಈ ಕಡೆ ಕರ್ಣ ಕೂಡ ಸಾಹಿತ್ಯವ್ರಿಗೆ ನಿಮ್ಮ ಮೊಬೈಲ್ ಸಿಕ್ತು, ಏನು ಯೋಚನೆ ಮಾಡಬೇಡಿ ಅಂತಿದ್ದಾಗೆ, ಹಾಗಿದ್ರೆ ಮೊಬೈಲ್ ಸಿಕ್ತಾ ಎಲ್ಲಿದೆ ಕೊಡಿ ಅಂತ ಹೇಳೋದಕ್ಕೆ, ಅಯ್ಯೋ ಕೊಡ್ತೀನಿ ಇರ್ರಿ, ಆದರೆ ನಿಮ್ಮ ಮೊಬೈಲ್ ಅಂತೂ ಸಿಕ್ಕೇ ಸಿಕ್ತು, ಏನು ಯೋಚನೆ ಮಾಡಬೇಡಿ, ಎಲ್ಲಿದೆ ಅಲ್ಲಿಂದ ತೊಗೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಅಪ್ಪನ ನೋಡೋಕೆ ಹೋಗ್ತಿದ್ದೀನಿ ಹಾಸ್ಪಿಟ್ಲಿಗೆ, ಬರ್ತಿದ್ದಾಗೆ ನೀವು ನನಗೆ ಮೊಬೈಲ್ ಕೊಡಲೇಬೇಕು, ಅದು ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಸಾಹಿತ್ಯ ಹೇಳ್ತಾಳೆ. ಅಯ್ಯೋ ಅಷ್ಟು ಸಮಯ ಕೊಟ್ರಲ್ವಾ ಸಾಕು, ನೀವು ಬರ್ತಿದ್ದಾಗೆ ನಿಮ್ಮ ಮೊಬೈಲ್ ನಿಮ್ಮ ಕೈಲಿರುತ್ತೆ, ಏನೂ ಕೂಡ ಯೋಚನೆ ಮಾಡಬೇಡಿ, ಹೋಗಿ ಬನ್ನಿ ಅಂತ ಹೇಳಿ ಕರ್ಣ ಇಲ್ಲಿ ಅಮ್ಮ ಮಗಳ ಹತ್ರ ಬರ್ತಾರೆ. ಅಮ್ಮ ಮಗಳೇನು ಡೀಪಾಗಿ ಡಿಸ್ಕಸ್ ಮಾಡ್ತಾರೋ ಹಾಗಿದೆಯಲ್ಲ ಅಂತ ಕೇಳ್ತಿದ್ರೆ, ಇಲ್ಲಿ ಆ ರೀತಿ ಏನಿಲ್ಲಪ್ಪ, ನಾವು ಏನೂ ಕೂಡ ಡಿಸ್ಕಸ್ಸೇ ಮಾಡ್ತಿಲ್ಲ, ಸುಮ್ಮನೆ ಆ ರೀತಿ ಏನೋ ಮಾತಾಡ್ತಿದ್ವಿ ಹಾಗೆ ಸುಮ್ಮನೆ ಅಷ್ಟು, ಏನಾದರೂ ಬೇಕಿತ್ತ ಕರ್ಣ ನಿನಗೆ ಅಂದಾಗ, ನನಗೇನೂ ಬೇಕಿರಲಿಲ್ಲ ಮೇಡಮ್, ಆದರೆ ನಂಗೆ ಬೇಕಾಗಿದ್ದದ್ದು ಏನು ಗೊತ್ತಾ, ಕುಡಿಯೋಕ್ಕೂ ತಿನ್ನೋಕ್ಕೂ ಅಲ್ಲ, ನನಗೆ ಸಾಹಿತ್ಯವ್ರ ಮೊಬೈಲ್ ಬೇಕಿತ್ತು ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ಸಾಹಿತ್ಯವ್ರ ಮೊಬೈಲಾ? ಸಾಹಿತ್ಯವ್ರ ಮೊಬೈಲ್ ನಮಗೇನು ಗೊತ್ತು, ನಮಗಂತೂ ಅದೆಲ್ಲ ಗೊತ್ತಿಲ್ಲಪ್ಪ ಅಂತ ಹೇಳ್ತಿದ್ರೆ ಈ ಕಡೆ ಆಗ್ತಾನೆ ಮಾತಾಡಿರ್ತಾಳೆ ಗ್ರೀಷ್ಮ, ಅಮ್ಮ ನಿಮಗೆ ಸಾಹಿತ್ಯ ಮೊಬೈಲ್ಗೂ ಕರ್ಣನ ಮೊಬೈಲ್ಗೂ ಗೊತ್ತಾಗ್ಲಿಲ್ವಾ ಅಂತ. ಅಯ್ಯೋ ಗೊತ್ತಾಗದೆ ಹಾಗೆ ಆಗ್ಬಿಟ್ಟೆ ಕಸಬಿಸಿಲಿ, ಗಾಬರಿಲಿ ಅಂತ ಹೇಳಿರ್ತಾರೆ ಇಲ್ಲಿ ನಳಿನ ಅವ್ರು ಕೂಡ. ಅದನ್ನು ಗ್ರೀಷ್ಮ ನೆನಪು ಮಾಡ್ಕೋತಾಳೆ. ಬಟ್ ನಮಗಂತೂ ಸಾಹಿತ್ಯ ಫೋನ್ ಗೊತ್ತಿಲ್ಲ, ನಮ್ಮ ಹತ್ರ ಬಂದು ಕೇಳಿದ್ರೆ ಏನು ಗೊತ್ತು, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ, ಹೌದಾ ಗೊತ್ತಿಲ್ವಾ, ನನ್ನ ಮುಖ ನೋಡ್ಕೊಂಡು ಹೇಳು ಗ್ರೀಷ್ಮ, ನಿನಗೆ ಫೋನ್ ಗೊತ್ತಿಲ್ವಾ ಎಲ್ಲಿದೆ ಅಂತ ಅಂತ ಹೇಳ್ತಿದ್ದಾಗೆ ನಂದೇನೂ ತಪ್ಪಿಲ್ಲ ಕಾರಣ, ಇದು ಯಾವುದು ಕೂಡ ನಾನು ಮಾಡಿದ್ದಲ್ಲ, ಅಮ್ಮ ಮಾಡಿದ್ದು, ಅಮ್ಮ ನನ್ನ ಹತ್ರ ಕೇಳ್ಕೊ ಅಂತ ಹೇಳ್ಬಿಡ್ತಾಳೆ. ಈ ಕಡೆ ದಯವಿಟ್ಟು ಕರ್ಣ ಕ್ಷಮಿಸ್ಬಿಡು, ಏನೋ ಗೊತ್ತಿಲ್ಲದೆ ಆ ರೀತಿ ಮಾಡಿಬಿಟ್ಟೆ ಅಂತ ಹೇಳಿದಕ್ಕೆ ಮೊಬೈಲ್ ಕೊಡಿ ಅಂತ ಕೇಳ್ತಿದ್ರೆ ಮೊಬೈಲ್ ನಮ್ಮ ಹತ್ರ ಇಲ್ಲ, ಅಮ್ಮ ಆಲ್ರೆಡಿ ಕಸದ ಗಾಡಿಗೆ ಹಾಕ್ಬಿಟ್ಲು ಅಂತ ಹೇಳ್ತಾರೆ. ಏನು ಕಸದ ಗಾಡಿಗೆ ಹಾಕ್ಬಿಟ್ರ, ಹೋಗಿ ತೊಗೊಂಡು ಬನ್ನಿ ಅಂದಾಗ ಆಲ್ರೆಡಿ ಕಸದ ಗಾಡಿ ಹೊರಟೋಯ್ತು ಕರ್ಣ, ದಯವಿಟ್ಟು ಕ್ಷಮಿಸ್ಬಿಡು, ಇನ್ನು ಮುಂದೆ ಈ ರೀತಿ ತಪ್ಪು ಆಗೋದಿಲ್ಲ, ಏನೋ ಮಾಡೋಕೆ ಹೋಗಿ ಏನೋ ಮಾಡಿಬಿಟ್ಟಿವಿ, ತಪ್ಪು ಮಾಡಿಬಿಟ್ವಿ ಅಂತ ಹೇಳ್ತಿದ್ದಾರೆ ಈ ಕಡೆ ನಳಿನ್ ಅವರು. ನನಗೆ ಆಲ್ರೆಡಿ ಗೊತ್ತಿತ್ತು ಏನೋ ಬದಲಾವಣೆ, ಜಗದ ನಿಯಮ ಹಾಗೆ ಹೀಗೆ, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ, ನಿನಗೊಂದು ಕಾಲ, ಈಗ ನನಗೊಂದು ಕಾಲ ಅಂದಾಗಲೇ ಗೊತ್ತಿತ್ತು ನೀವೇನೋ ಮಾಡಿದ್ದೀರಾ ಅಂತ. ಈಗ ಅದೆಲ್ಲ ಗೊತ್ತಿಲ್ಲ, ಮೊಬೈಲ್ ಬೇಕೇ ಬೇಕು ಅಂತ ಹೇಳಿ ಒಂದು ನಿಮಿಷ ಇರಿ ಅಂತ ಹೋಗ್ತಾರೆ. ನಂತರ ಇಲ್ಲಿ ಅಬ್ಬಾ ಹೇಗೋ ಬಚಾವಾದ್ವಿ, ಇನ್ನೊಮ್ಮೆ ಈ ರೀತಿ ಮಾಡಬಾರ್ದು, ಮಾಡಿದ್ರು ಕೂಡ ಹುಷಾರಾಗಿ ಮಾಡಬೇಕು ಅಂತ ನಳಿನವ್ರೇನೋ ಅನ್ಕೋತಿದ್ದಾರೆ. ಆದರೆ ಇಲ್ಲಿ ಕಾರಣ ಹೋಗಿದೆ ಬ್ರಹ್ಮಾವರ್ಗೆ ಕಾಲ್ ಮಾಡ್ತಾರೆ. ನಿನ್ನಿಂದ ಒಂದು ಕೆಲಸ ಆಗಬೇಕಿತ್ತು ಅಂದಾಗ ಏನು ಬೇಕಿದ್ರು ಹಾಂ ಹೇಳಿ, ಒಂದು ಸಣ್ಣ ಕೆಲಸ ಅಲ್ಲ ದೊಡ್ಡ ಕೆಲಸ ಕೂಡ ಮಾಡ್ತೀನಿ, ನಕ್ಷತ್ರ ಚಂದ್ರ ಸೂರ್ಯ ತರಬೇಕು, ಏನು ಬೇಕಿದ್ರು ಕೇಳಿ ಅಂದಾಗ ಅದೇನೂ ಬೇಕಾಗಿಲ್ಲ, ಸಾಹಿತ್ಯವ್ರ ಮನೆ ಕಸ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ತಿಳ್ಕೊಂಡು ಹೇಳಬೇಕಿತ್ತು ಅಂದಾಗ ಕಸನ ಅಂದಾಗ ಹೌದು ಬೇಗ ತಿಳ್ಕೊಂಡು ಹೇಳು ಅಂತ ಹೇಳ್ತಾರೆ. ನಂತರ ನೀವಿಬ್ರು ಕೂಡ ರೆಡಿ ಆಗಿ ಬನ್ನಿ ಅಂತ ಹೇಳ್ತಿದ್ದಾರೆ ಕರ್ಣ ನಳಿನ ಅವ್ರಿಗೆ ಹಾಗೆ ಗ್ರೀಷ್ಮಗೆ. ಯಾಕೆ ಸಾಹಿತ್ಯಗೆ ಹೊಸ ಮೊಬೈಲ್ ಕೊಡಿಸ್ತಿದ್ರ ಅಂತ ಗ್ರೀಷ್ಮ ಕೇಳಿದಕ್ಕೆ ಹೊಸ ಮೊಬೈಲ್ ಕೊಡಿಸೋ ಹಾಗಿದ್ರೆ ನಿಮ್ಮನ್ನ ಯಾಕೆ ಕರಿಬೇಕಿತ್ತು, ಕಳ್ದವ್ರಿಗೆ ಹುಡುಕ್ಬೇಕಲ್ವ, ಕದ್ದಿರೋರೇ ಅದನ್ನು ತೆಕ್ಕೊಡ್ಬೇಕಲ್ವ, ಅದಕ್ಕೋಸ್ಕರ ನಿಮ್ಮನ್ನು ಕರೀತಿರೋದು ಅಂತ ಹೇಳಿದ್ರೆ, ಹೇಳಿದ್ವಲ್ವ ಕರ್ಣ ಆಲ್ರೆಡಿ ಕಸದ ಬುಟ್ಟಿಲಿ ಅದು ಹೋಗ್ಬಿಡ್ತು ಕಸದ ಗಾಡೀಲಿ ಅಂತ, ಇನ್ನೆಲ್ಲಿಂದ ಸಿಗತ್ತೆ ಮೊಬೈಲ್ ಅಂತ ಹೇಳ್ತಿದ್ದಾರೆ ಇಬ್ಬರು ಕೂಡ. ಎಲ್ಲಿಂದ ಸಿಗತ್ತೆ ಅಂದರೆ ಕಸದ ರಶ್ ಎಲ್ಲಿ ಬಿದ್ದಿದೆಯೋ ಅಲ್ಲೇ ಹೋಗಿ ಹೊಡ್ಕೊಂಡು ತೊಗೊಂಡು ಬರಬೇಕು, ಹೋಗಿ ರೆಡಿಯಾಗಿ ಅಂದಾಗ ಇಲ್ಲಪ್ಪ ಅದೆಲ್ಲ ಆಗಲ್ಲ ಅಯ್ಯಪ್ಪ ಅಂತ ಹೇಳಿ ಅಲ್ಲೇ ಮೊಮೆಂಟ್ ಮಾಡ್ತಿದ್ದಾರೆ. ಹೌದಾ ಆಗಲ್ವಾ ಅಂತ ಹೇಳಿ ಮೊಬೈಲ್ ತೋರಿಸ್ತಿದ್ದಾಗೆ ಸರಿ ಆಯಿತು ಬರ್ತೀವಿ ಅಂತ ಹೇಳಿ ಕರ್ಣನ್ ಜೊತೆ ಅವರು ಕೂಡ ಹೊರಡ್ತಿದ್ದಾರೆ. ಈ ಕಡೆ ರಾಜೇಂದ್ರ ಅವರು ಹೋಗ್ತಿದ್ದಾಗೆ ಪಾಪ ಮಜ್ಜು ಎಲ್ಲಿ ಹೋಗ್ತಿದ್ಯಾ ರಾಜೇಂದ್ರ ಅಂತ ಹೇಳಿದಾಗ ಈ ಕಡೆ ಮನ್ಸಿಗೆ ಯಾಕೋ ಸಮಾಧಾನ ಇಲ್ಲ, ಅದಕ್ಕೋಸ್ಕರ ಎಲ್ಲೋ ಹೋಗಿ ಸ್ವಲ್ಪ ಹೊತ್ತು ಕೂತ್ ಬರೋಣ ಅಂತ ಹೋಗ್ತಿದ್ದೀನಿ ಅಂದಾಗ ಆದರೂ ಕೂಡ ಡ್ರೈವರ್ನ ಕರ್ಕೊಂಡು ಹೋಗು ಅಂದಾಗ ಇಲ್ಲ ನಾನು ಒಬ್ಬನೇ ಹೋಗ್ತೀನಿ ಅಂದಾಗ ಈ ಕಡೆ ಸಿಂಚು ಬಂದಿದೆ ಮಾವ, ನಾನು ನಿಮ್ಮ ಜೊತೆ ಬರ್ತೀನಿ ಅಂದಾಗ ದಯವಿಟ್ಟು ರಾಜೇಂದ್ರ ಸಿಂಚುನ ಕರ್ಕೊಂಡು ಹೋಗು, ಅವಳು ಕೂಡ ಬರ್ತೀನಿ ಅಂತಿದ್ದಾಳೆ, ನನಗೂ ಕೂಡ ಒಂದು ರೀತಿಯ ಸಮಾಧಾನ ಇರುತ್ತೆ ಅಂದಾಗ ಸರಿ ಪಾಪಮ್ಮ ಅಂತ ಹೇಳಿ ಸಿಂಚುನ ಕರ್ಕೊಂಡು ರಾಜೇಂದ್ರ ಅವರು ಮನೆಯಿಂದ ಹೊರಡ್ತಿದ್ದಾರೆ. ಆ ಕಡೆ ಸಾಹಿತ್ಯ ಟೀಚರ್ ಮನೆಗೆ ಬಂದಿದ್ದಾಳೆ. ಟೀಚರ್ ಕೂಡ ಬರ್ತದಾಗೆ ಸಾಹಿತ್ಯನ ನೋಡಿ ಖುಷಿ ಆಗ್ತದೆ. ಸಾಹಿತ್ಯ ನೀನು ಹೇಳ್ದೆ ಬಂದಿದ್ಯಾ ಅಂದಾಗ ಬೇಕು ಅಂತಾನೆ ಸರ್ಪ್ರೈಸ್ ಕೊಡೋದಕ್ಕೆ ಹೇಳ್ದೆ ಬಂದದ್ದು ಮೇಡಮ್, ನಿಮಗೊಂದು ಬಿಗ್ ಸರ್ಪ್ರೈಸ್ ಇದೆ ತಗೊಳ್ಳಿ ಅಂತ ಹೇಳ್ತಿದ್ದಾಳೆ. ಇದೇ ಸರ್ಪ್ರೈಸ್ ಅಂತ ನೋಡ್ತಿದ್ದಾಗ ಇದು ಅಪ್ಲಿಕೇಶನ್ ಫಾರ್ಮ್ ಅಲ್ವಾ ಅಂತ ನೋಡಿ ಕೊನೆಯಲ್ಲಿ ಸಿಗ್ನೇಚರ್ ಹಾಕಿರೋದು ನೋಡಿ ಇದು ನಿಜವಾದ ಪ್ರೀಶಿಯಸ್ ಸರ್ಪ್ರೈಸ್ ಅಂತ ಹೇಳ್ತಾರೆ. ಫೈನಲಿ ಅಪ್ಲಿಕೇಶನ್ ಫಾರ್ಮ್ ತೊಗೊಂಡು ಬಂದ್ಬಿಟ್ಯಾ, ನಂಗೆ ತುಂಬಾ ಖುಷಿ ಆಗ್ತದೆ, ಯಾರಿಗೂ ಗೊತ್ತಾಗ್ತಾಗ ತಂದ್ಯಾ ಅಂದಾಗ, ಇಲ್ಲಪ್ಪ ನಮ್ಮ ಚಿಕ್ಕಮ್ಮನಿಗೆ ಗೊತ್ತು, ಅವರೇ ಒಪ್ಕೊಂಡ್ರು ಅಂತ ಹೇಳ್ತಾಳೆ. ಜೊತೆಗೆ ನಮ್ಮ ಚಿಕ್ಕಮ್ಮನೇ ನೋಡಿ ಇಲ್ಲೆಲ್ಲ ಫಿಲ್ ಮಾಡಿರೋದು ಅವರೇ, ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ತೊಗೊಂಡು ಹೋಗು, ಕೊಟ್ಬಿಡು, ಕಾಲೇಜ್ಗೆ ಸೇರ್ಕೊ ಅಂತ ಹೇಳಿದ್ದು ಅಂದಾಗ, ನಿಮ್ಮ ಚಿಕ್ಕಮ್ಮ ಮಾತಾಡಿದ್ದು ನೋಡಿದ್ರೆ ಇನ್ನು ಯಾವತ್ತೂ ನೀನು ಕಾಲೇಜ್ಗೆ ಬರಲ್ಲ ಅಂತಾನೆ ಅಂದ್ಕೊಂಡಿದ್ದೆ ಅಂತ ಹೇಳ್ತಿದ್ದಾರೆ. ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ ಮೇಡಮ್, ಆದರೆ ನಮ್ಮ ಚಿಕ್ಕಮ್ಮ ಈ ರೀತಿ ಬದಲಾಗಿರೋದು ನೋಡಿ ನಂಗೆ ತುಂಬಾ ಆಶ್ಚರ್ಯ ಆಗ್ತದೆ. ಎಷ್ಟು ಪ್ರೀತಿಯಿಂದ ಕಾಲೇಜ್ಗೆ ಹೋಗು ಅಂತ ಹೇಳಿದ್ರು ಗೊತ್ತಾ, ನಾನು ಇನ್ನು ಯಾವತ್ತೂ ಕೂಡ ಕಾಲೇಜ್ಗೆ ಬರಲ್ವೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳ್ತಿದ್ರೆ, ಈ ಕಡೆ ಕಾರಣ ಅವ್ರನ್ನ ಕರ್ಕೊಂಡು ಹೋಗ್ಬೇಕಿದ್ರೆ ಸ್ವರೂಪ್ ಕೂಡ ಎಲ್ಲ ಹೋಗ್ತಿದ್ರ ಅಂದಾಗ, ಸಾಹಿತಿ ಅವ್ರ ಮೊಬೈಲ್ ಹುಡ್ಕೋಕೆ ಹೋಗ್ತಿದ್ವಿ ಅಂದಾಗ, ಹೌದಾ ನಾನು ಕೂಡ ಬರ್ತೀನಿ ಅಂತ ಅವ್ರ ಜೊತೆ ಅವನು ಕೂಡ ಬರ್ತಿದ್ದಾನೆ. ನಂತರ ಈ ಕಡೆ ಕಸದ ರಾಶಿ ಜಾಗಕ್ಕೆ ಬಂದೇ ಬಿಡ್ತಾರೆ. ಎಲ್ಲ ಕರ್ಕೊಂಡು ಬಂದಿದ್ಯಾ ಕಾರಣ ಅಂದಾಗ, ಕಸ ಹುಡ್ಕೋದಕ್ಕೆ ಎಲ್ಲಿಗೆ ಬರಬೇಕು, ಕಸ ಎಲ್ಲಿ ಬೀಳುತ್ತೋ ಅಲ್ಲಿಗೆ ತಾನೆ, ಇಲ್ಲೇ ಸಾಹಿತಿಯವ್ರ ಮೊಬೈಲ್ ಇರೋದು ಅಂತ ಹೇಳ್ತಾರೆ. ಹೋ ಹಾಗಿದ್ರೆ ಇವರೇನ ಕದ್ದಿರೋ ಕಳ್ಳರು ಮೊಬೈಲ್ನ ಎಸ್ತಿರೋದು ಅಂತ ಸ್ವರೂಪ್ ಕೇಳಿದ್ದಕ್ಕೆ, ಹೌದು ಇವರೇ, ಅದಕ್ಕೆ ಇವ್ರನ್ನ ಕರ್ಕೊಂಡು ಬಂದಿರೋದು ಸಾಹಿತಿಯವ್ರ ಮೊಬೈಲ್ ಹುಡ್ಕೋದಕ್ಕೆ ಅಂತ ಹೇಳ್ತಿದ್ದಾರೆ. ಹುಡುಕ್ಲಿ ಹುಡುಕ್ಲಿ ಅಂತ ಸ್ವರೂಪ್ ಕೂಡ ಹೇಳ್ತಿದ್ರೆ, ಏನು ಎಲ್ಲಿ ಹುಡ್ಕೋದ ಅಮ್ಮ, ಈಗ ತಾನೇ 900 ರೂಪಾಯಿ ಡ್ರೆಸ್ ತೊಗೊಂಡಿದ್ದೆ ಅಮ್ಮ, ಇದೆಲ್ಲ ಗಲೀಜಾಗ್ಬಿಡತ್ತೆ, ಆಗಲ್ಲ ಅಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮ ಕೂಡ ನಳಿನವರು ಇಲ್ಲೇ ವಾಮಿಟ್ ಮಾಡ್ತಿದ್ದೆ, ಆಗಲ್ಲ ಕರ್ಣ, ದಯವಿಟ್ಟು ಕರ್ಣ ಏನು ಬೇಕಿದ್ರು ಹೇಳು ಮಾಡ್ತೀವಿ, ಆದರೆ ಇನ್ನು ಯಾವತ್ತೂ ಕೂಡ ಈ ತಪ್ಪು ಮಾಡೋದಿಲ್ಲ, ಪ್ಲೀಸ್ ಕರ್ಣ ಬಿಟ್ಬಿಡು, ಇದೆಲ್ಲ ಸಾಧ್ಯ ಇಲ್ಲ ಅಂದಾಗ, ಅದೆಲ್ಲ ಆಗೋದಿಲ್ಲ ಮೇಡಮ್, ಫೋನ್ ಇಲ್ಲದ ಅಂದಮೇಲೆ ನೀವು ಇಲ್ಲೇ ಹುಡುಕ್ಬೇಕು, ಇಲ್ಲ ಅಂದರೆ ಅಂತ ಹೇಳಿ ಮೊಬೈಲ್ ತೋರಿಸ್ತಿದ್ದಾಗೆ ಹೆದರ್ಕೊಂಡೇ ಬಿಡ್ತಾಳೆ ಈ ಕಡೆ ಗ್ರೀಷ್ಮ. ನಳಿನ ಅವ್ರು ಕೂಡ ನಂತರ ಹೋಗಿ ಅಂತ ಹೇಳ್ತಿದ್ರೆ ಇಲ್ಲೇ ವಾಮಿಟ್ ಶುರು ಮಾಡ್ಕೋತಿದ್ದಾರೆ. ಜೊತೆಗೆ ಇಲ್ಲಿಂದ ನನಗೆ ಎಲ್ಲಿ ಕಾಣಿಸ್ತದೆ, ಎಲ್ಲೂ ಕೂಡ ಸಾಹಿತ್ಯ ಮೊಬೈಲೇ ಕಾಣಿಸ್ತಿಲ್ವಲ್ಲ ಅಂದಾಗ, ಇಲ್ಲಿಂದ ಕಾಣಿಸುತ್ತಾ ಮೇಡಮ್, ಹತ್ರ ಹೋಗಿ ಎಲ್ಲ ಕಡೆ ಹುಡುಕಿ ನೋಡಬೇಕು, ಹುಡುಕಿ ನೋಡಿದಾಗಲೇ ಅಲ್ವಾ ಮೊಬೈಲ್ ಗೊತ್ತಾಗೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕಸದ ರಾಶಿಯಲ್ಲಿ ಮೊಬೈಲ್ ಹುಡ್ಕೋ ಕರ್ಮ ಮಾಡಿದ್ದು ಮಹಾರಾಯ ಅಂತ ಹೇಳ್ಬೋದು. ಆ ಕಡೆ ರಾಜೇಂದ್ರ ಅವರು ಹೊರಗಡೆ ಹೋಗ್ತಿದ್ರೆ, ಈ ಕಡೆ ಸಾಹಿತಿಯವ್ರ ಜೊತೆ ಅನುರಾಧ ಅವರು ಕಾಲೇಜ್ಗೆ ಹೋಗ್ತಿದ್ದಾಗೆ ಇಬ್ಬರ ಮುಖಾಮುಖಿ ಆಗೋ ಸಾಧ್ಯತೆ ಇದೆ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರನೇ ಹೊರಗಡೆ ಹೋಗಿರ್ಬೋದು ಅನ್ನಿಸ್ತದೆ. ಹಾಗಿದ್ರೆ ಸಾಕಷ್ಟು ವರ್ಷಗಳ ನಂತರ ಇಲ್ಲಿ ಗಂಡ ಹೆಂಡತಿ ಭೇಟಿ ಆಗತ್ತ ಅದು ನೋಡ್ಬೇಕಾಗದ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.